ಶಬರಿಮಲೆ ಸೇವೆಯ ಸಂಕಲ್ಪ, ಕ್ಷೇತ್ರದ ಅಭಿವೃದ್ಧಿಗೆ ಅಯ್ಯಪ್ಪ ಸ್ವಾಮಿಯ ಕೃಪೆ ಕೋರಿದ ರಾಜೀವ್ ಗೌಡ. ಶಿಡ್ಲಘಟ್ಟ ನಗರದ ಅಶೋಕ ರಸ್ತೆಯಲ್ಲಿರುವ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ನೆಲೆಸಿರುವ ಶ್ರೀ ಅಯ್ಯಪ್ಪ ಸ್ವಾಮಿಯ ಐವತ್ತೈದನೇ ವರ್ಷದ ದೀಪಾರಾಧನೆ ಹಾಗೂ ಪಲ್ಲಕ್ಕಿ ಉತ್ಸವವು ಭಕ್ತಿ ಭಾವದಿಂದ ಶನಿವಾರ ನಡೆಯಿತು. ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತಿ ಮಂಡಳಿಯ ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸಂಯೋಜಕ ಹಾಗೂ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಮಾತನಾಡಿ, ಶಿಡ್ಲಘಟ್ಟದಲ್ಲಿ ವರ್ಷಾನುವರ್ಷ ನಡೆಯುವ ಅಯ್ಯಪ್ಪ ಸ್ವಾಮಿ ಪಡಿಪೂಜೆ ಹಾಗೂ ದೀಪಾರಾಧನೆ ಕಾರ್ಯಕ್ರಮ ಅತ್ಯಂತ ಭಕ್ತಿಪೂರ್ಣವಾಗಿ ನಡೀತಿರುವುದು ಸಂತಸದ ವಿಚಾರ ಅಂದರು. ಭಗವಂತನ ಸೇವೆಗೆ ತಾವು ಕೂಡ ಕೈ ಜೋಡಿಸಬೇಕೆಂಬ ಸಂಕಲ್ಪದಿಂದ ಈ ಹಿಂದೆ ನೂರ ಒಂದು ಲೀಟರ್ ಹಾಲಿನ ಮಹಾಭಿಷೇಕದಲ್ಲಿ ಭಾಗವಹಿಸಿದ್ದೆ. ಇಂದು ಕೂಡ ಹೂವಿನ ಅಲಂಕಾರ, ಕೇರಳ ವಾದ್ಯಗಳು ಸೇರಿದಂತೆ ವಿವಿಧ ಸೇವೆಗಳಲ್ಲಿ ಪಾಲ್ಗೊಳ್ಳುವ ಭಾಗ್ಯ ದೊರೆತಿದೆ ಎಂದರು. ಶಿಡ್ಲಘಟ್ಟದಿಂದ ಸಾವಿರಾರು ಅಯ್ಯಪ್ಪ ಸ್ವಾಮಿ ಭಕ್ತ ಮಾಲಾಧಾರಿಗಳು ಶಬರಿಮಲೆಗೆ ತೆರಳಿ ಭಗವಂತನ ದರ್ಶನ ಪಡಿತಾರೆ. ಕೆಲವರು ಒಂದು ವರ್ಷ, ಕೆಲವರು ಮೂರು, ಕೆಲವರು ಐದು ವರ್ಷಗಳ ಮಾಲೆ ಧರಿಸಿ, ಇನ್ನು ಕೆಲವರು ದಶಕಗಳ ಕಾಲ ಅಯ್ಯಪ್ಪ ಸ್ವಾಮಿಯ ಮೇಲಿನ ನಂಬಿಕೆಯನ್ನು ಉಳಿಸಿಕೊಂಡಿದ್ದಾರೆ. ಅವರ ಭಕ್ತಿಗೆ ಭಗವಂತನು ಕೃಪೆ ತೋರಿಸಿ ಕೋರಿಕೆಗಳನ್ನು ನೆರವೇರಿಸುತ್ತಿರುವುದು ಎಲ್ಲರಿಗೂ ತಿಳಿದ ಸಂಗತಿ ಅಂತ ರಾಜೀವ್ ಗೌಡ ಹೇಳಿದರು. ತಮ್ಮ ವೈಯಕ್ತಿಕ ಸಂಕಲ್ಪವನ್ನು ಹಂಚಿಕೊಂಡ ಅವರು, ತಾವು ಕೂಡ ಶಬರಿಮಲೆಗೆ ತೆರಳಿ ಅಯ್ಯಪ್ಪ ಸ್ವಾಮಿಯ ಸೇವೆ ಸಲ್ಲಿಸುವ ಉದ್ದೇಶ ಹೊಂದಿದ್ದು, ಮೂರು ವರ್ಷಗಳ ಕಾಲ ಮಾಲೆ ಧರಿಸುವ ನಿರ್ಧಾರ ಮಾಡಿಕೊಂಡಿರುವುದಾಗಿ ತಿಳಿಸಿದರು. ಜೊತೆಗೆ ಅಯ್ಯಪ್ಪ ಸ್ವಾಮಿ ಕೃಪೆಯಿಂದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಯಾಗಲಿ, ರೈತಾಪಿ ವರ್ಗ ಆರ್ಥಿಕವಾಗಿ ಸದೃಢರಾಗಲಿ, ಸಣ್ಣ ವ್ಯಾಪಾರಸ್ಥರು ಹಾಗೂ ರೇಷ್ಮೆ ಉದ್ಯಮ ಮತ್ತಷ್ಟು ಬೆಳೀಲಿ ಅಂತ ಪ್ರಾರ್ಥಿಸಿದರು. ಶಿಡ್ಲಘಟ್ಟ ರೇಷ್ಮೆ ನಗರವಾಗಿ ಮತ್ತಷ್ಟು ಸಮೃದ್ಧಿಯಾಗಲಿ, ದೇವನಹಳ್ಳಿ, ಬೆಂಗಳೂರು ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಗಳಿಗಿಂತ ಹೆಚ್ಚು ಅಭಿವೃದ್ಧಿ ಕಾಣಲಿ, ವಿದ್ಯಾರ್ಥಿಗಳಿಗೆ ಉತ್ತಮ ಉದ್ಯೋಗಾವಕಾಶಗಳು ದೊರಕಲಿ, ಸಮಯಕ್ಕೆ ಸರಿಯಾಗಿ ಉತ್ತಮ ಮಳೆ ಬೆಳೆಯಾಗಿ ಸಮೃದ್ಧಿಯಾಗಲಿ ಅನ್ನೋದು ನಮ್ಮ ಕೋರಿಕೆ ಅಂದರು. ಕಾರ್ಯಕ್ರಮದ ಅಂಗವಾಗಿ ಬೆಳಗ್ಗೆ ಏಳು ಗಂಟೆಯಿಂದ ಕ್ಷೀರಾಭಿಷೇಕ, ರುದ್ರಾಭಿಷೇಕ, ಗಣಪತಿ ಹೋಮ, ಶ್ರೀ ಅಯ್ಯಪ್ಪಸ್ವಾಮಿ ಹೋಮ, ಭಜನೆ, ಮಹಾಮಂಗಳಾರತಿ ಹಾಗೂ ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು. ಸಂಜೆ ಐದು ಗಂಟೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಬೆಳ್ಳಿಯ ರಥದಲ್ಲಿ ಮಂಗಳವಾದ್ಯ ಹಾಗೂ ಕೇರಳ ವಾದ್ಯಗಳೊಂದಿಗೆ ಶ್ರೀ ಅಯ್ಯಪ್ಪ ಸ್ವಾಮಿಯ ಭವ್ಯ ಪಲ್ಲಕ್ಕಿ ಮೆರವಣಿಗೆ ನಡೆಯಿತು. ವಿಶೇಷವಾಗಿ ಬೆಳಗ್ಗೆ ಆರು ಗಂಟೆಗೆ ನೂರ ಒಂದು ಲೀಟರ್ ಹಾಲಿನ ಮಹಾಭಿಷೇಕವನ್ನು ಆಯೋಜಿಸಲಾಗಿದ್ದು, ಭಕ್ತಾದಿಗಳು ಹಾಲು ಅಥವಾ ಹಣದ ರೂಪದಲ್ಲಿ ಸಹಕಾರ ನೀಡಿದರು. ಸನ್ನಿಧಿಯ ಎಲ್ಲ ಅಯ್ಯಪ್ಪ ಸ್ವಾಮಿಗಳು ಹಾಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಉತ್ಸವವನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶ್ರೀನಾಥ್, ಗಪೂರ್, ರಾಮಾಂಜಿನಪ್ಪ, ರಘು, ಆನಂದ್, ಮೂರ್ತಿ, ನರೇಂದ್ರ, ಮನುಗೌಡ, ದೇವರಾಜ್, ಶ್ರೀನಾಥ್, ಮಂಜುನಾಥ್, ಶ್ರೀನಿವಾಸ್ ಸೇರಿದಂತೆ ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿಯ ಬಸವರಾಜು ಗುರುಸ್ವಾಮಿಗಳು, ಪ್ರೇಮನಗರ ಮುನಿಯಪ್ಪ, ಮಯೂರ ಸರ್ಕಲ್ ಅರ್ಜುನ್, ದೇವರಾಜ್, ಶ್ರೀರಾಮ, ದೇಶದಪೇಟೆ ವೆಂಕಟೇಶಪ್ಪ, ಗಣೇಶ್ ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಶಿಡ್ಲಘಟ್ಟ ನಗರದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ವರ್ಷ ವರ್ಷ ಪ್ರತಿಥಿಯಂತೆ ಐವತ್ತೈದನೇ ವರ್ಷದ ಮಡಿ ಪೂಜೆಯ ದೀಪಾರಾಧನೆಯ ಕಾರ್ಯಕ್ರಮನ ಇವತ್ತು ಬಹಳ ಅದ್ದೂರಿಯಾಗಿ ಹಮ್ಮಿಕೊಂಡಿದ್ರು. ಆ ಒಂದು ಭಗವಂತನ ಸೇವೆಗೆ ನಾನು ಕೂಡ ಏನೋ ಒಂದು ಸೇವೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೆ. ಒಂದ್ ಸಾರಿ ಒಂದು ಹೋದ ವರ್ಷನೋ ಅದಕ್ಕೆ ಮುಂಚೆ ವರ್ಷನೋ ನೂರ ಒಂದ್ ಲೀಟರ್ದು ಇದು ಏನೋ ಅಭಿಷೇಕ ಮಾಡ್ಬೇಕು ಅಂತ ಹೇಳಿದ್ರು ಒಂದ್ಸಾರಿ ಮಾಡಿರುವಂತದ್ದು ನನ್ಗೂ ಜ್ಞಾಪಕ. ಇವತ್ತು ಕೂಡ ಏನಾದ್ರು ಒಂದು ದೇವಸ್ಥಾನಕ್ಕೆ ಏನಾದ್ರು ನಮ್ಮ ಪೂಜೆ ಸಲ್ಲಿಸ್ಬೇಕು ಅನ್ಕೊಂಡಿದ್ವಿ. ನಮ್ಮ ದೇವರಾಜು ಮತ್ತೆ ಇಲ್ಲೆಲ್ಲ ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತೊಂದು ಈ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಅದಕ್ಕೆ ಇವತ್ತು ಇಲ್ಲಿ ನಮ್ಮ ಹೂವಿನ ಅಲಂಕಾರ ಮತ್ತು ಇವತ್ತು ಕೇರಳ ವಾದ್ಯಗಳು ಹಾಗೂ ವಿಶೇಷವಾಗಿ ಎಲ್ಲ ಆ ಒಂದು ಸೇವೆ ಮಾಡುವಂತ ಭಾಗ್ಯ ಇವತ್ತು ಎಲ್ಲ ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ನಾವು ಮಾಡ್ತಿದೀವಿ. ಇವು ಇಲ್ಲಿನ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಅಯ್ಯಪ್ಪಸ್ವಾಮಿ ಭಕ್ತ ಮಾಲಾಧಾರಿಗಳು ಆ ಭಗವಂತನ ಒಂದು ದರ್ಶನಕ್ಕೆ ಹೊರಡ್ತಾರೆ. ಅವರೆಲ್ಲರೂ ಕೂಡ ಕ್ಷೇಮವಾಗಿ ಸುಖವಾಗಿ ಹೋಗಿ ಅವ್ರು ಮಾಲೆ ಹಾಕ್ಬೇಕಾದ್ರೆ ಎಲ್ಲರೂ ಕೂಡ ಒಂದು ಕೋರಿಕೆ ಇಟ್ಕೊಂಡಿರ್ತಾರೆ. ಅಪ್ಪ ಭಗವಂತ, ನಮ್ಗೆ ಈ ತೊಂದರೆ ಇದೆ, ಈ ಕಷ್ಟ ಇದೆ, ನಾನು ಒಂದ್ ವರ್ಷ ಹಾಕ್ತೀನಿ, ಮೂರ್ ವರ್ಷ ಹಾಕ್ತೀನಿ, ಐದು ವರ್ಷ ಹಾಕ್ತೀನಿ ಅಂತಾರೆ. ಕೆಲವರು ಮೂವತ್ತು ವರ್ಷ ಇನ್ನೂ ಹೆಚ್ಚಿಗೆ ಆಗಿ ಆ ಭಗವಂತನ ಒಂದು ಮೇಲೆ ಇಟ್ಟಿರೋ ನಂಬಿಕೆಯನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಭಗವಂತ ಕೂಡ ಏನ್ ಅವ್ರ ಕೋರಿಕೆಗಳನ್ನ ಕೇಳ್ಕೊತಿದ್ದಾರೆ, ಎಲ್ರಿಗೂ ಒಳ್ಳೇದ್ ಮಾಡ್ತಾ ಆ ಭಗವಂತ ಬಂದಿದ್ದಾರೆ. ನಂದು ಒಂದು ಕೋರಿಕೆ ಇದೆ, ಏನಪ್ಪಾ ಅಂತಂದ್ರೆ ನಾನು ಕೂಡ ಒಂದು ಶಬರಿಮಲೆಗೆ ಹೋಗಿ ಆ ಭಗವಂತನ ಒಂದು ಸೇವೆ ಮಾಡಿ ಬರ್ತೀನಿ ಅನ್ನೋ ಮಾತನ್ನು ಹೇಳ್ತಿದ್ದೀನಿ. ನಾನು ಕೂಡ ಮಾಲೆ ಧರಿಸಿ ಹೋಗ್ತೀನಿ. ನನ್ನೊಂದು ಕೋರಿಕೆ ಇದೆ ಭಗವಂತನಲ್ಲಿ, ಸಮಸ್ತ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಒಂದು ನಮ್ಗೆ ಸೇವೆ ಮಾಡೋ ಭಾಗ್ಯ ಕೊಡ್ಲಿ ಆ ಭಗವಂತ. ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಹೆಚ್ಚಿಗೆ ರೈತಾಪಿ ವರ್ಗ ಹಾಗೂ ಎಲ್ಲ ಸಣ್ಣ ಪುಟ್ಟ ವ್ಯಾಪಾರಸ್ಥರು, ರೇಷ್ಮೆ ವ್ಯಾಪಾರಸ್ಥರು, ನಮ್ಮ ಶಿಡ್ಲಘಟ್ಟ ನಗರ ಅಂದ್ರೆ ರೇಷ್ಮೆ ನಗರ ಅಂತಾರೆ. ಅದು ಸಮೃದ್ಧಿಯಾಗಿ ಪಕ್ಕದಲ್ಲಿರೋ ದೇವನಹಳ್ಳಿ ಇರ್ಬೋದು, ಬೆಂಗಳೂರು ಇರ್ಬೋದು, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಕಾಣ್ಲಿ. ಓದ್ತಾರಂತ ಎಲ್ಲ ವಿದ್ಯಾರ್ಥಿಗಳಿಗೆ ಒಳ್ಳೆ ಉದ್ಯೋಗಾವಕಾಶಗಳು ದೊರಕ ಎಲ್ರಿಗೂ ಸಮಸ್ತ ನಮ್ಮ ಶಿಡ್ಲಘಟ್ಟ ಅಭಿವೃದ್ಧಿ ಆಗ್ಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಿದ್ದೀನಿ. ಆ ಒಂದು ಕೋರಿಕೆ ನಾನು ಭಗವಂತನಲ್ಲಿ ಇಟ್ಟಿದ್ದೀನಿ. ನಾನು ಕೂಡ ಒಂದು ಮೂರು ವರ್ಷ ಮಾಲೆ ಧರಿಸಿ ಆ ಭಗವಂತನ ಸೇವೆ ಖಂಡಿತವಾಗಿ ನೆರವೇರಿಸ್ಬೇಕು ಅನ್ಕೊಂಡಿದ್ದೀನಿ, ನೆರವೇರಿಸ್ತೀನಿ.
ಇವತ್ತು ಐವತ್ತೈದನೇ ದೀಪಾರಾಧನೆ ಮತ್ತು ಮಹೋತ್ಸವ ಮಾಡ್ತಾ ಇದೀವಿ. ಐವತ್ತು ವರ್ಷದಿಂದ ಇಲ್ಲಿ ಮಾಡ್ತಾ ಇದೀವಿ. ಇದು ಮಂಡಲ ಪೂಜೆ ಪ್ರಯುಕ್ತ ಮಾಡೋದು, ವರ್ಷ ವರ್ಷನೂ ಮಾಡ್ತೀವಿ. ಇಪ್- ಇಲ್ಲ ಇಪ್ಪತ್ತ ಆರು ಇಲ್ಲಾಂದ್ರೆ ಇಪ್ಪತ್ತೇಳರಂದು ಬರ್ತೈತೆ. ಅದಕ್ಕೆ ಹೆಸರು ಇವತ್ತು ಮುಗಿಸಿದೀವಿ. ಅಯ್ಯಪ್ಪ ಸ್ವಾಮಿಗೆ ಆ ಬೆಳಿಗ್ಗೆ ನೂರೊಂದು ಲೀಟರ್ ಹಾಲು ಹಾಲಭಿಷೇಕ ಆಗಿದೆ. ಮಧ್ಯಾಹ್ನ ಆ, ಪ್ರಸಾದ ಇದು ಆಗಿದೆ. ಸಾಯಂಕಾಲ ಆ, ಪಲ್ಲಕ್ಕಿ ಎಲ್ಲ ಇರುತ್ತೆ.
ಕೇರಳ ವಾದಿಗಳು.
ಕೇರ- ಕೇರಳ ವಾದ್ಯಗಳಿಗೆ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಇರುತ್ತೆ.
ಅಣ್ಣ ಕೈಯಿಂದ ಅಣ್ಣ ಕೈಯಿಂದ ಇದು.
ಅಣ್ಣವರು ಬಂದಿದ್ರು, ಇದ್ ಮಾಡಿದ್ದಾರೆ.
ನಾ ಅಣ್ಣ ಕಡೆಯಿಂದ ಹೂವಿನ ಅಲಂಕಾರ, ಕೇರಳ ವಾದ್ಯಗಳು ಅಣ್ಣ ಕಡೆಯಿಂದ ಆಗಿದೆ ಅಣ್ಣ ನಮಗೆ.